ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ಪರ್ಧಿಸಿರುವ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರ ಪ್ರಚಾರಕ್ಕೆ ಹಾಲಿ ಅಧ್ಯಕ್ಷ ಡಿ.ರಮೇಶ್ ಅವರ ಭಯದಿಂದ ಕಾರ್ಯಕರ್ತರು ಬರುತ್ತಿಲ್ಲ. ಮೊದಲು ಜೆಡಿಎಸ್ ಮಂಡ್ಯ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಸಮರ್ಥರನ್ನ ಆಯ್ಕೆ ಮಾಡಬೇಕೆಂದು ಜೆಡಿಎಸ್ ಮುಖಂಡ ಎಂಜೆ ಚಿಕ್ಕಣ್ಣ ಒತ್ತಾಯಿಸಿದರು. 7 ಕ್ಷೇತ್ರದಲ್ಲಿಯೂ ಗೆದ್ದು ಜೆಡಿಎಸ್ ಭದ್ರಕೋಟೆ ಎನಿಸಿಕೊಂಡಿದ್ದ ಮಂಡ್ಯದಲ್ಲಿ ಜೆಡಿಎಸ್ ಕಚೇರಿ ಇಲ್ಲದಿರುವುದು ದುರಂತ. ಇದು ವಿಫಲವಾಗಲು ಸಮರ್ಥ ಅಧ್ಯಕ್ಷ ಇಲ್ಲದಿರುವುದೇ ಕಾರಣ. ಈಗಿರುವ ಅಧ್ಯಕ್ಷ ಡಿ.ರಮೇಶ್ ರವರು ನಾಯಕರಿಗೆ ಚಾಡಿ ಹೇಳಿಕೊಂಡೇ ಮಾಜಿ ಶಾಸಕರನ್ನ ಭಯಪಡಿಸಿ ಅಧಿಕಾರ ಅನುಭವಿಸುತ್ತಿದ್ದಾರೆ. ಮೊದಲು ಇವರ ಸ್ಥಾನಕ್ಕೆ ಸಮರ್ಥ ಅಧ್ಯಕ್ಷನನ್ನ ಆಯ್ಕೆ ಮಾಡಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ನಾನು ಹೇಳಲು ನಿಮ್ಮ ಮುಂದೆ ಈ ದಿನ ಹಾಜರಾಗಿದ್ದೇನೆ. ಈ ಜಿಲ್ಲೆ ಒಳಗೆ ಭದ್ರಕೋಟೆ ಇತ್ತು. 7 ಜನ MLAಗಳು, 2 MLC, 1 MP ಇದ್ದಂಥ ಟೈಮು ಇತ್ತು. ಅಂತಲ್ಲಿ ಮಂಡ್ಯ ಜಿಲ್ಲೆ ಒಳಗೆ ಹೆಡ್ ಕ್ವಾರ್ಟರ್ಲಿ ಒಂದೇ ಒಂದು ಜನತಾದಳದ ಕಚೇರಿ ಎಲ್ಲೂ ಕಾಣಿಸ್ತಾ ಇಲ್ಲ. ಈ ಕಚೇರಿ ತೆರೆಯಲು ಜಿಲ್ಲಾ ಅಧ್ಯಕ್ಷರಿಗೆ ತಾಕತ್ತಿಲ್ವಾ, ಇಲ್ಲ ಪಕ್ಷ ಸಂಘಟನೆಯಲ್ಲಿ ನಿರಾಸಕ್ತಿ ಇದೆಯಾ ಗೊತ್ತಿಲ್ಲ. ನಿರಾಸಕ್ತಿ ಇದ್ದಿದ್ರೆ ಇಷ್ಟೊಳಗೆ ರಾಜೀನಾಮೆ ಕೊಟ್ಟು ಬೇರೆಯವ್ರಿಗೆ ಆ ಸ್ಥಾನನ ತುಂಬಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಯ್ತು. ಇಲ್ಲಿ ಇರ್ತಕ್ಕಂಥ MLA, ಮಾಜಿ MLAಗಳು ಅವರು ಸಹ ಹೆದರ್ಕತ್ತಾರೆ. ಏನಕ್ಕೆ ಅಂತ ಗೊತ್ತಿಲ್ಲ, ತಗೊಂಡೋಗಿ ನಮ್ಮ ಚಾಡಿ ಹೇಳ್ತಾನೆ, ನಮ್ಮ ಮೇಲ್ಗಡೆ ಮಾಡ್ತಾನೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾಜಿ MLAಗಳು ಅವರು ಸಹ ಹೆದರ್ಕತ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಯಾಕೆ ಅಂತಂದರೆ ಅವರು ಯಾರು ರಮೇಶನ್ ಬಗ್ಗೆ ಮಾತಾಡ್ತಾರೆ ಅವ್ರ ವಿರುದ್ಧವಾಗಿ ಬೆಳಿಗ್ಗೆ 4 ಗಂಟೆಗೆ ಬಸ್ ಹತ್ತಿ 7 ಗಂಟೆಗೆ ದೇವೇಗೌಡರ ಮನೇಲಿದ್ದು, ಕುಮಾರಣ್ಣ ಮನೇಲಿದ್ದು ಎಲ್ಲರ ಬಗ್ಗೆನೂ ಚಾಡಿ ಹೇಳಿ ಬರುವಂಥ ರೂಢಿ ಒಂದು 25 ವರ್ಷದಿಂದ ರೂಢಿಸ್ಕೊಂಡಿದ್ದಾರೆ ಅವರು. ಹಾಗಾಗಿ ಈ ನಮ್ಮ ಬಗ್ಗೆ ಏನು ಹೇಳ್ಬಿಡ್ತಾರೆ ಅಂದ್ಬಿಟ್ಟು MLAಗಳು ಸಹ ಅವನ ಬಗ್ಗೆ ಮಾತಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಹಾಗೆಯೇ ಹಿಂದೆ ನಮ್ಮ ನಾಯಕರಾದ ಪುಟ್ಟರಾಜ್ ಅವರಿದ್ದರು, ಅವರು ಒಂದು ಆಫೀಸ್ ಮಾಡಿದರು. ಪ್ರತಿ ತಿಂಗಳು ತಪ್ಪದೇ ಅವರು ಬಾಡಿಗೆನ ಸಂದಾಯ ಮಾಡ್ತಾಯಿದ್ರು. ಅವ್ರು ಬರೋಕ್ಕಾಗಲ್ಲ ಅಂತಂದ್ರು ಅವ್ರು ಬೆಂಗಳೂರಿಗೆ ಹೋಗಿದ್ರೆ ಟ್ರೈನ್ ಹತ್ರ ಹೋಗಿ ನಾನು ದುಡ್ಡು ಇಸ್ಕೊಂಬಂದು ಬಾಡಿಗೆ ಕಟ್ತಾಯಿದ್ದೆ. ಅಲ್ಲಿಂದ ಈಚೆಗೆ ಇವರು ಒಂದು ಆಫೀಸು ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ. ಯಾರು ಮುಂಚೂಣಿಗೆ ಬರ್ತಾರೆ ನಾಯಕರುಗಳು ಇಲ್ಲಿ ಮಂಡ್ಯದಲ್ಲಿ ದುಡ್ಡಿರೋರು, ಅವ್ರ ಹತ್ರ ಸಾರ್ವಜನಿಕ ಅಭಿಪ್ರಾಯ, ನಮ್ಮ ದುಡ್ಡು ಇಸ್ಕೊಂಡು ಆಫೀಸ್ ಮಾಡೋದ ನೋಡಿ, ನಮ್ಮದು ದುಡ್ಡು ಇಸ್ಕೊಂಡು ಅಲ್ಲಿ ಹೋದ ನೋಡಿ ಅಂತ ಜನ ಮಾತಾಡ್ಕೊತಾ ಇದ್ದಾರೆ. ಅದು ಯಾವ ರೀತಿ ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾ ಇದ್ದಾರೆ ದುಡ್ಡು ಅವ್ರಿಗೆ ಅಂತ ನನಗೆ ಗೊತ್ತಿಲ್ಲ. ಹಾಗೇನೆ ಬಂದಿದ್ದಾರೆ. ಮಂಡ್ಯದಲ್ಲಿ ಸಾಕಷ್ಟು ಹಣ ಮಾಡ್ಕೊಂಡು, ಸಾಕಷ್ಟು ಜಮೀನು ತಗೊಂಡು, ಸಾಕಷ್ಟು ಸೈಟ್ ತಗೊಂಡು, ಉದಾಹರಣೆಗಳು ತಮಗೆಲ್ಲ ಗೊತ್ತಿರುವಂಥ ವಿಚಾರಗಳು. ಇಂಥ ಟೈಮಲ್ಲಿ ಕುಮಾರಸ್ವಾಮಿಯವರು, ನಮ್ಮ ನಾಯಕರಾದ ಕುಮಾರಸ್ವಾಮಿಯವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾಯಿದ್ದಾರೆ. ನಮ್ಮದು ಒಂದೇ ಗುರಿ, ಅವ್ರನ್ನ ಈ ಕ್ಷೇತ್ರದಲ್ಲಿ ಗೆಲ್ಲಿಸ್ಬೇಕು ಅನ್ನೋದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡ್ತಾ ಇರುವಾಗ ಈ ಜಿಲ್ಲಾಧ್ಯಕ್ಷ ಇದ್ದರೆ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ, ನಮ್ಮ ನಾಯಕರಾದ ಕುಮಾರಸ್ವಾಮಿ ಅವ್ರಿಗೂ ಸ್ವಲ್ಪ ಓಟ್ ಬರೋದ್ರಲ್ಲಿ ಹಿಂದೆ ಹೋಗುವಂಥ ಸಮಯ ಜಾಸ್ತಿ ಇದೆ. ಹಾಗೆಯೇ ಕುಮಾರಸ್ವಾಮಿಯವರಾಗಿರ್ಬೋದು, ನಿಖಿಲ್ ಕುಮಾರಸ್ವಾಮಿಯವರಾಗಿರ್ಬೋದು, ಮಂಡ್ಯಕ್ಕೆ ಬಂದಾಗಲೆಲ್ಲ ಅವ್ರ ಮನೆಗೆ ಸಹ ಹೋಗ್ತಾರೆ ಹೊರತು ಇನ್ಯಾರ ಮನೆಗೂ ಹೋಗಲ್ಲ. ಅದಕ್ಕೆ ಕಾರಣ ಗೊತ್ತಿಲ್ಲ ನಮಗೆ. ಬೇರೆ ಮನೆಗೆ ಹೋದಾಗ ನಿಷ್ಠಾವಂತ ಕಾರ್ಯಕರ್ತರು ಅಧ್ಯಕ್ಷಂಗೆ ಆಗದೆ ಇರೋರು ಅವ್ರ ಮನೆಗೆ ಹೋಗೋಕ್ಕಾಗಲ್ಲ. ಅದೇ ನಿಖಿಲ್ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ಅವರು ಬೇರೆ ಬೇರೆ ಮನೆ ಕಾರ್ಯಕರ್ತರ ಮನೆಗೆ ಹೋದರೆ 4-4 ಕೋಟಿ ಇನ್ಕ್ರೀಸ್ ಆಗುತ್ತೆ. ಅದನ್ನು ಈ ಮೂಲಕ ಮನವಿ ಮಾಡ್ಕೊತೀನಿ ಕುಮಾರಸ್ವಾಮಿ ಅವರಿಗೆ, ಮಂಡ್ಯಕ್ಕೆ ಬಂದಾಗ ಯಾರು ನಿಷ್ಠಾವಂತ ಕಾರ್ಯಕರ್ತರು ಯಾರಿದ್ದಾರೆ ಅವ್ರನ್ನ ನೀವು ಒಂದೆರಡು ಮನೆಗೆ ಹೋಗಿ, ನಿಖಿಲ್ ಕುಮಾರಸ್ವಾಮಿ ಒಂದೆರಡು ಮನೆಗೆ ಕಳಿಸಿ ಅಂತ ಕೇಳ್ಕೊತೀನಿ.